Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
Raksha bandhan ಅಂದ್ರೆ ನಿಜವಾಗ್ಲೂ ಏನು, ಯಾಕಾಗಿ ಆಚರಣೆಗೆ ಬಂತು?
ಆ ರಕ್ಷಾಬಂಧನ ಅನ್ನೋದನ್ನ ಕೇವಲ ಒಂದು ದಾರ ಅನ್ನೋದರದ ಆ ಒಂದು ಆಂಗಲ್ನಿಂದ ನಾವು ನೋಡಬೇಕಾಗಿಲ್ಲ.
ದಾರ.
ಅದರ ಹಿಂದೆ ಪೌರಾಣಿಕ ಕಥೆಗಳಿವೆ. ಇಂದ್ರಾಣಿ ಇಂದ್ರನಿಗೆ ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ರಕ್ಷಾದಾರವನ್ನ ಕಟ್ಟಿ ಕಳಿಸಿದಾಗ ಇಂದ್ರ ಆ ಒಂದು ಯುದ್ಧದಲ್ಲಿ ಗೆದ್ದು ಬರ್ತಾರಂತೆ. ಆ ರಕ್ಷಾಬಂಧನವನ್ನ ಸಹೋದರಿ ಸಹೋದರನ ಕೈಗೆ ಕಟ್ಟಿದಾಗ ಅವನಿಗೆ ನೆಗೆಟಿವ್ ಎನರ್ಜಿ, ಕೆಟ್ಟ ಕಣ್ಣು ದೃಷ್ಟಿ ತಾಗಬಾರ್ದು, ಅವನ ಕೆಲಸದಲ್ಲಿ ಅಡೆತಡೆ ಬರಬಾರ್ದು, ಯಾರೂ ಅವರಿಗೆ ದಿಗ್ಬಂಧನವನ್ನ ಮಾಡಿಸಬಾರ್ದು.
ಹ್ಮ್
ಆ ಒಂದು ಅಣ್ಣನ ಕೈ ತಮ್ಮನ ಕೈಗೆ ಕಟ್ಟೋದರ ಜೊತೆಗೆ ಅವರು ಕೂಡ ಕಟ್ಕೋಬೇಕು.
ಯಾವ ರಾಖಿಯನ್ನ ಕಟ್ಟುವಂಥದ್ದು ಸೂಕ್ತ, ಯಾವ ಬಣ್ಣದ್ದು? ಮಾರುಕಟ್ಟೆಗಳಲ್ಲಿ ವಿಧ ವಿಧವಾಗಿರುವಂತ ರಾಖಿಗಳಿರುತ್ತೆ.
ಕಾಟನ್ ಥ್ರೆಡ್ನಿಂದ ಮಾಡಿರುವಂತಹ ನೂಲು ಅದು ಬಹಳ ಶ್ರೇಷ್ಠ ಅಂತ ಹೇಳಿ ಶ್ರೀ ಕೃಷ್ಣ ಪರಮಾತ್ಮನಿಗೆ ದ್ರೌಪದಿ ಕೊಟ್ಟಿದ್ದು ಸ್ವಲ್ಪ ನೂಲು ಮಾತ್ರ ಸೀರೆಯಿಂದ ಹರಿದು.
ಹ್ಮ್ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ರ JEEth MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ, ನಾವು ಪಾಡ್ಕಾಸ್ಟ್ ಅಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇರ್ತೀವಿ. ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಆಯಾ ಸಮಯಕ್ಕೆ ಆಯಾ ಮಾಸಗಳಿಗಾಗಿರ್ಬೋದು, ಹಾಗೇನೆ ಪ್ರತಿಯೊಂದು ವಿಚಾರಕ್ಕೂ ಅದರದ್ದೇ ಆಗಿರುವಂಥ ಪ್ರಾಧಾನ್ಯತೆ ಇದೆ. ಇವತ್ತು ನಾವು ವಿಶೇಷ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಅದು ರಕ್ಷಾಬಂಧನದ ಬಗ್ಗೆ. ಈ ರಕ್ಷಾಬಂಧನ ಯಾಕಾಗಿ ಮಾಡ್ತಾರೆ, ರಕ್ಷಾ ದಾರವನ್ನ ಕಟ್ಟುವಂಥ ಕಾರಣಗಳ್ಯಾವುದು, ಹಾಗೇನೆ ರಕ್ಷಾ ಏನು ದಾರವನ್ನ ಕಟ್ಟೋದ್ರಿಂದ ಅದರ ಲಾಭಗಳು ಏನೆಲ್ಲ ಆಗಬಹುದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾವು ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತನಾಡ್ತಾನೆ ಬರ್ತಾ ಇರ್ತೀವಿ, ಹಾಗೇನೆ ಆಚರಣೆಗಳ ಬಗ್ಗೆ, ಮಾಸಗಳ ಬಗ್ಗೆ. ಮುಖ್ಯವಾಗಿ ರಕ್ಷಾಬಂಧನ ಅಂದ್ರೆ ಆ ರಕ್ಷಾಧಾರವನ್ನ ಕಟ್ಟುವಂತ ಒಂದು ಪದ್ಧತಿ. ರಕ್ಷಾಬಂಧನ ಅಂದ್ರೆ ನಿಜವಾಗ್ಲೂ ಏನು, ಯಾಕಾಗಿ ಆಚರಣೆಗೆ ಬಂತು, ಇವತ್ತಿನ ಪಾಡ್ಕಾಸ್ಟ್ ಅಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀರಾ?
ಖಂಡಿತ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಈ ಒಂದು ವಿಶೇಷ ರಕ್ಷಾಬಂಧನ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಶ್ರೀಕೃಷ್ಣನ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆ ಒಂದು ರಕ್ಷಾಬಂಧನ ಆ ಒಂದು ವಿಶೇಷವಾದಂಥ ಈ ದಿನ ಏನಿದೆಯಲ್ಲ, ಇದಕ್ಕೋಸ್ಕರ ಸಹೋದರಿಯರು ಸಹೋದರರು ಕಾಯ್ತಾ ಇರ್ತಾರೆ.
ಹ್ಮ್
ಆ ರಕ್ಷಾ ಬಂಧನ ಅನ್ನೋದನ್ನ ಕೇವಲ ಒಂದು ದಾರ ಅನ್ನೋದರದ ಆ ಒಂದು ಆ್ಯಂಗಲ್ನಿಂದ ನಾನು ನೋಡಬೇಕಾಗಿಲ್ಲ.
ದಾರ.
ಅದರ ಹಿಂದೆ ಪೌರಾಣಿಕ ಕಥೆಗಳಿದೆ. ಅದನ್ನ ನಾನು ಒಂದೊಂದಾಗಿ ಎಳೆ ಎಳೆಯಾಗಿ ನಾನು ಹೇಳ್ತಾ ಹೋದ ಹಾಗೆ ನಿಮಗೂ ಕೂಡ ಬಹುಶಃ ಅಚ್ಚರಿಯಾಗತ್ತೆ ಅನ್ಕೊಂಡಿದ್ದೀನಿ. ನಮ್ಮ ವೀಕ್ಷಕರು ಕೂಡ ಈ ಮಾಹಿತಿಯನ್ನ ಎಲ್ಲೂ ಕೇಳಿರ್ಲಿಕ್ಕಿಲ್ಲ ಎನ್ನುವಂತಹ ವಿಶ್ವಾಸ ಕೂಡ ನನಗಿದೆ.
ಹ್ಮ್ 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 ಅಂದ್ರೆ ಇದು ಯಾವಾಗ ಆಚರಣೆಗೆ ಬಂತು, ಯಾಕಾಗಿ ಬಂತು ಅನ್ನುವಂಥ ಪ್ರಶ್ನೆಗಳು. ಯಾಕೆಂದ್ರೆ ನಾವು ಮುಂಚಿನ ಕಾಲದಲ್ಲಿ ಮಹಾಭಾರತವನ್ನ ನೋಡುವಂತ ಸಂದರ್ಭದಲ್ಲೂ ಕೂಡ ಆ ರಕ್ಷಾಧಾರಗಳನ್ನ ದ್ರೌಪದಿ ಆ ಕಟ್ಟಿಸ್ತಾಳೆ ಮಕ್ಕಳಿಗೆ, ರಕ್ಷೆ ಇರ್ಲಿ ಒಂದು ಅಂತ ಹೇಳಿ. ಆ ಹಿನ್ನೆಲೆಯನ್ನು ಕೂಡ ನಾವು ನೋಡಿದ್ದೀವಿ. ಸಾಕಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ ಆ ಎಲ್ಲ ಕಾರಣಗಳು. ರಕ್ಷಾಧಾರ ಅಷ್ಟೊಂದು ಮುಖ್ಯನಾ ಹಾಗಾದ್ರೆ?
ಹೌದು ಹೌದು ಹೌದು. ಇದಕ್ಕೆ ಮೂರು ಪೌರಾಣಿಕ ಕಥೆಗಳಿದೆ. ಅದರಲ್ಲಿ ನಾನೊಂದೆರಡನ್ನ ಹೇಳ್ತಾ ಹೋಗ್ತೀನಿ.
ಹ್ಮ್
ಮೊದಲನೇದೇನು ಅಂತಂದ್ರೆ ಇಂದ್ರ. ಇಂದ್ರನ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ.
ಹ್ಮ್
ಇಂದ್ರಾಣಿ ಇಂದ್ರನಿಗೆ ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ರಕ್ಷಾದಾರವನ್ನ ಕಟ್ಟಿ ಕಳಿಸಿದಾಗ ಇಂದ್ರ ಆ ಒಂದು ಯುದ್ಧದಲ್ಲಿ ಗೆದ್ದು ಬರ್ತಾರಂತೆ,
ಹ್ಮ್ ಹ್ಮ್ ಜಯಶಾಲಿ ಆಗ್ತಾನೆ.
ಜಯಶಾಲಿಯಾಗಿ ಬರ್ತಾರಂತೆ.
ಹ್ಮ್
ಅಂದ್ರೆ ನೋಡಿ, ಯಾವಾಗ್ಲೂ ಕೂಡ ನಾವು ಸಿನಿಮಾ ಧಾರಾವಾಹಿ ಕತೆಗಳಲ್ಲೆಲ್ಲ ನೋಡ್ತಾನೆ ಇರ್ತೀವಿ, ಯುದ್ಧಕ್ಕೆ ಹೊರಟಂತಹ ಒಂದು ಮಗನಿಗೆ ಆಗಿರ್ಬಹುದು, ಪತಿಗೆ ಆಗಿರಬಹುದು, ಸ್ತ್ರೀಯರೇನ್ ಮಾಡ್ತಾರೆ ಅಂದ್ರೆ ಹೆಬ್ಬೆರಳಿನಿಂದ ಒಂದು ವಿಜಯ ತಿಲಕವನ್ನ ಇಟ್ಟು ಕಳಿಸುವಂತಹ ಒಂದು ವಾಡಿಕೆ.
ಹ್ಮ್
ಕೇವಲ ನೋಡಿ, ಈ ಒಂದು ಜ್ಯೋತಿಷ್ಯ ಶಾಸ್ತ್ರ, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಬೆರಳುಗಳಿಗೂ ಕೂಡ ಗುರು, ಮಂಗಳ, ಶುಕ್ರ, ಶನಿ ಈ ರೀತಿಯಾದಂಥ ಆವಾಸ ಸ್ಥಾನ ಕೊಟ್ಟಿದ್ದಾರೆ. ಶುಕ್ರ ಪರ್ವತ, ಗುರು ಪರ್ವತ, ಬುಧ ಪರ್ವತ, ಇದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ. ಹಾಗಾಗಿ ಹಣೆ, ಹಣೆಯ ಭಾಗ ಏನಿದೆ ಅದು ವಿಜಯಸ್ಥಾನ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿಗೆ ತಿಲಕವನ್ನು ಇಟ್ಟು ಕಳಿಸಿದಾಗ ಜಯ ವಿಜಯ ಶಾಶ್ವತ.
ಹ್ಮ್
ಅದೇ ರೀತಿ ಈ ಒಂದು ರಕ್ಷಾದಾರ, ರಕ್ಷಾ ಸೂತ್ರವನ್ನ ಯಾಕೆ ನಾವಿಲ್ಲಿ ಕಟ್ತೀವಿ, ಆ ಒಂದು ರಾಖಿ ಹಬ್ಬ ಪ್ರಚಲಿತಕ್ಕೆ ಬಂತು ಅಂತಂದ್ರೆ, ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ದ್ರೌಪದಿ ಮತ್ತು ಶ್ರೀಕೃಷ್ಣ ಅಷ್ಟಾಗಿ ಅವರು ಒಂದು ಭ್ರಾತೃತ್ವ, ಒಂದು ಸಹೋದರ ಸಹೋದರಿ ಎನ್ನುವಂತಹ ಒಂದು ಅನನ್ಯತೆ ಇರೋದಿಲ್ಲ ಮೊದಲಿಗೆ. ಅಷ್ಟೇ ಒಂದು ಮುಖ ಪರಿಚಯ ಹಾಗೆ ಹೀಗೆ ಇರುತ್ತೆ. ಅವರೆಲ್ಲ ಆ ಭಗವಂತನ ಅವತಾರ ಆದ್ರೂ ಕೂಡ ಈ ಲೌಕಿಕ ಜೀವನಕ್ಕೆ ಅಂತ ಬಂದಾಗ ಅಷ್ಟಾಗಿ ಹೊರಗಿನವರಿಗೆ ಅವರು ಇಷ್ಟು ಆತ್ಮೀಯರಾಗಿದ್ದಾರೆ, ಇಷ್ಟು ಅವರು ಕ್ಲೋಸ್ ಆಗಿದ್ದಾರೆ ಎನ್ನುವಂಥ ಮಾಹಿತಿಗಳಿರೋದಿಲ್ಲ.
ಹ್ಮ್
ಏನಾಗಿ ಆಗಿರುತ್ತೆ, ಒಂದು ಸಲ ಆ ದ್ರೌಪದಿಯ ಅರಮನೆಗೆ ಶ್ರೀಕೃಷ್ಣ ಪರಮಾತ್ಮ ಬಂದಾಗ ಅವರೆಲ್ಲ ಪಾಂಡವರ ಜೊತೆಗೆ ಮಾತಾಡ್ತಾ ಕೂತಿರ್ತಾರೆ. ಪಾಂಡವರು ಶ್ರೀಕೃಷ್ಣನಿಗೆ ಒಂದು ಭೋಜನ ಕೂಟವನ್ನ, ಔತಣವನ್ನ ಏರ್ಪಡಿಸ್ತಾರೆ.
ಹ್ಮ್
ಅಲ್ಲಿ ಆಗ ಆ ಸಂದರ್ಭದಲ್ಲಿ ಏನಾಗುತ್ತೆ, ಶ್ರೀಕೃಷ್ಣ ಪರಮಾತ್ಮ ಯಾವುದೋ ಒಂದು ವಸ್ತುವನ್ನ ಕಟ್ ಮಾಡಕ್ ಹೋದಾಗ ಆ ಒಂದು ಚಾಕು ಚೂರಿ ಅಲ್ಲಿ ತಾಗಿ ಶ್ರೀಕೃಷ್ಣನಿಗೆ ಆ ರಕ್ತ ಬಂದ್ಬಿಡುತ್ತೆ ಕೈಗೆ.
ಹ್ಮ್ ಹ್ಮ್ ಹ್ಮ್
ತಕ್ಷಣ ದ್ರೌಪದಿ ಏನ್ ಮಾಡುವಂಥದ್ದು ಅಂದ್ರೆ ತನ್ನ ಸೀರೆಯನ್ನ ಹರಿದು ಬಿಟ್ಟು ಶ್ರೀಕೃಷ್ಣನ ಪರಮಾತ್ಮನ ಕೈಗೆ ಅದನ್ನ ಕಟ್ಟಿ ಆ ರಕ್ತದ ಪ್ರವಾಹ ನಿಂತೋಗುತ್ತೆ, ಬ್ಲಡ್ ಫ್ಲೋ ನಿಲ್ಲುತ್ತೆ.
ಕಟ್ತಾಳೆ. ಹ್ಮ್ ಹ್ಮ್
ಆಗ ಶ್ರೀಕೃಷ್ಣ ಪರಮಾತ್ಮನಿಗೆ ಅದೆಷ್ಟು ಸಂತೋಷ ಆಗತ್ತೆ ಅಂತಂದ್ರೆ, ನಾನು ಯಾವಾಗ್ಲೂ ಕೂಡ ನಿನಗೆ ಒಂದು ಅಣ್ಣನಾಗಿ, ಸಹೋದರನಾಗಿ ನಿನ್ನ ರಕ್ಷಣೆಗೆ ನಿಲ್ತೀನಿ ಅಂತ ಮಾತು ಕೊಟ್ ಕೊಟ್ಟಂತ ದಿನವೇ ಈ ಒಂದು ನೂಲು ಹುಣ್ಣಿಮೆ, ರಕ್ಷಾಬಂಧನದ ಹಬ್ಬ ಅಂತ ಹೇಳ್ತಾರೆ. ಮುಂದೆ ನೋಡಿ, ಇದನ್ನ ನಾವು ಯೋಚನೆ ಮಾಡ್ತಾ ಹೋದ್ರೆ ಮೈ ಜುಮ್ ಅನ್ನತ್ತೆ. ಯಾಕೆಂದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ದ್ರೌಪದಿ ಕೊಟ್ಟಿದ್ದು ಸ್ವಲ್ಪ ನೂಲು ಮಾತ್ರ ಸೀರೆಯಿಂದ ಹರಿದು.
ಹೌದು,
ಆ ವಸ್ತ್ರಾಪಹರಣದ ಸಂದರ್ಭದಲ್ಲಿ ಶ್ರೀಕೃಷ್ಣ ಆಕೆಗೆ ಅದೆಷ್ಟು ಪ್ರಮಾಣದಲ್ಲಿ ಸೀರೆಯನ್ನ ಕೊಟ್ಟು ಅದನ್ನ ಕೇಳಿದ್ರೆ ಒಂದ್ಸಲ ರೋಮಾಂಚನ ಆಗತ್ತೆ.
ಸೀರೆಯನ್ನ ಕೊಡ್ತಾರೆ.
ಹಾಗಾಗಿ ಆ ರಕ್ಷಾಬಂಧನ ಎನ್ನುವಂಥದ್ದೇನಿದೆ, ಆ ರಕ್ಷಾಬಂಧನವನ್ನ ಸಹೋದರಿ ಸಹೋದರನ ಕೈಗೆ ಕಟ್ಟಿದಾಗ ಅವನಿಗೆ ನೆಗೆಟಿವ್ ಎನರ್ಜಿ, ಕೆಟ್ಟ ಕಣ್ಣು ದೃಷ್ಟಿ ತಾಗಬಾರ್ದು, ಅವನ ಕೆಲಸದಲ್ಲಿ ಅಡೆತಡೆ ಬರಬಾರ್ದು, ಯಾರೂ ಅವರಿಗೆ ದಿಗ್ಬಂಧನವನ್ನ ಮಾಡಿಸಬಾರ್ದು, ಮದುವೆ ಆಗ್ಬೇಕು, ಅಣ್ಣನಿಗೆ ಸಂತಾನ ಪ್ರಾಪ್ತಿ ಆಗ್ಬೇಕು, ಎಲ್ಲಾ ರೀತಿ ಒಳ್ಳೇದಾಗ್ಬೇಕು ಅಂತ ಹೇಳಿ ಕಟ್ಟುವಂತಹ ಆ ಒಂದು ಸೂತ್ರವೇ ರಕ್ಷಾಬಂಧನ.
ಹ್ಮ್ ಈ ರಕ್ಷಾಬಂಧನವನ್ನ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಉತ್ತರ ಭಾರತದಲ್ಲಿ ಒಂದು ರೀತಿಯಾಗಿ, ದಕ್ಷಿಣ ಭಾರತದಲ್ಲಿ ಅದು ನಮ್ಮ ಭಾರತ ವೈವಿಧ್ಯಮಯವಾಗಿರುವಂಥ ದೇಶ ಆಗಿರೋದ್ರಿಂದ ಸಾಕಷ್ಟು ಪದ್ಧತಿಗಳಿರುತ್ತೆ. ಅದರ ಜೊತೆಗೆ ಆ ನೂಲಿಗೆ ಅಂದ್ರೆ ಆ ದಾರಕ್ಕೆ ವಿಶೇಷವಾಗಿರುವಂಥ ಏನಾದ್ರು ಪೂಜೆಗಳನ್ನ ಮಾಡ್ಬೇಕಾ? ಯಾವ ರೀತಿಗೆ ಆ ದಾರದಲ್ಲಿ ಶಕ್ತಿಯನ್ನ ತುಂಬಬೇಕು? ಪೂಜಾ ಕ್ರಮಗಳು ಹೇಗಿರುತ್ತೆ? ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಖಂಡಿತ. ಏನ್ ಮಾಡ್ಬೇಕು ಅಂತಂದ್ರೆ, ನಾವು ಆ ನೂಲು ದಾರ ಏನಿರುತ್ತೆ ಅದನ್ನ ದೇವರ ಮನೆಯಲ್ಲಿಟ್ಟು, ವಿಶೇಷವಾಗಿ ಶ್ರೀ ಕೃಷ್ಣನಿಂದನೇ ಆ ಒಂದು ಹಬ್ಬ ಆರಂಭ ಆಗಿರೋದ್ರಿಂದ ಕೃಷ್ಣ ದ್ರೌಪದಿ ಆ ಒಂದು ಸಹೋದರ ಭ್ರಾತೃತ್ವ ಭಾವನೆಯಿಂದ ಹಬ್ಬ ಆರಂಭ ಆಗಿರೋದ್ರಿಂದ ಆ ನೂಲು ದಾರವನ್ನ ನಾವೇನ್ ಮಾಡ್ತೀವಿ, ದೇವರ ಮನೆಯಲ್ಲಿ ಒಂದು ತಟ್ಟೆಯಲ್ಲಿಟ್ಟು ಅರಿಶಿಣ ಕುಂಕುಮ ಅಕ್ಷತೆಯನ್ನ ಏರಿಸಿ ಶ್ರೀಕೃಷ್ಣ ಪರಮಾತ್ಮನನ್ನ ನೆನೆಸ್ಕೊಂಡ್ರೆ ಸಾಕು.
ಹ್ಮ್
ಯಾಕೆಂದ್ರೆ ಸರ್ವಂ ಕೃಷ್ಣಮಯಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೀವಿ. ಹಾಗಾಗಿ ನಮಗೆ ಆ ವಿಧಾನದಲ್ಲಿ ಮಂತ್ರ ಪೂಜೆಗಳು ಗೊತ್ತಿಲ್ಲ, ಅದನ್ನ ಹೇಗೆ ಶಕ್ತಿಯನ್ನು ತುಂಬಬೇಕು ವಿಧಾನವನ್ನು ಅದು ಗೊತ್ತಿಲ್ಲ ಅಂತಂದ್ರೆ ಯಾವ ತೊಂದರೆಯೂ ಇಲ್ಲ. ಆ ದಾರವನ್ನ ಅಲ್ಲಿಟ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ನಿನ್ನ ಎಲ್ಲ ಶಕ್ತಿಯನ್ನ ಅದಕ್ಕೆ ಧಾರೆ ಏರಿ, ನಾನು ಇವತ್ತು ನನ್ನ ಸಹೋದರನಿಗೆ ರಾಖಿಯನ್ನ ಕಟ್ತಾ ಇದ್ದೀನಿ, ಅವನ ಜೀವನದಲ್ಲಿ ಬೆಳಕಾಗ್ಲಿ, ಒಂದು ಬಾಳು ಬೆಳಗಲಿ, ಒಳ್ಳೆಯ ಆರ್ಥಿಕ ಸ್ಥಿತಿಗತಿ ಬರಲಿ, ಅವನಿಗೆ ಸಂತಾನ ಪ್ರಾಪ್ತಿಯಾಗ್ಲಿ ಎಲ್ಲ ಕೇಳ್ಕೊಂಡು ಅದನ್ನ ಕಟ್ಟುವಂಥದ್ದು ಕ್ರಿಯೆ ಪ್ರಕ್ರಿಯೆ ಅಂತ ಅದನ್ನ ಮಾಡ್ಕೋಬಹುದು. ಇನ್ನೂ ಒಂದು ವಿಶೇಷ ರಹಸ್ಯ ಏನಿದೆ ಅಂತಂದ್ರೆ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ಯಾರು ನಮಗೆ ಸಹೋದರಿಯರಿಲ್ಲ ಅವರು ಪುರುಷರಿರ್ಲಿ, ಈವನ್ ಸ್ತ್ರೀಯರು ಕೂಡ ಆ ದಿನ ರಕ್ಷಾಸ್ತೋತ್ರವನ್ನ ಅದನ್ನ ಒಂದು ನೂಲನ್ನ ಕೈಗೆ ಕಟ್ಕೋಬೇಕಂತೆ. ಆ ಒಂದು ಅಣ್ಣನ ಕೈ ತಮ್ಮನ ಕೈಗೆ ಕಟ್ಟೋದರ ಜೊತೆಗೆ ಅವರು ಕೂಡ ಕಟ್ಕೋಬೇಕು, ಮನೆಯಲ್ಲಿನ ಸರ್ವ ಸದಸ್ಯರು ಕೂಡ ಆ ದಾರವನ್ನ ಕಟ್ಕೋಬೇಕಂತೆ. ಯಾಕೆಂದ್ರೆ ಆ ದಿವಸ ಅದಕ್ಕೆ ಬಹಳಷ್ಟು ಶಕ್ತಿ ಇರುತ್ತೆ.
ಹ್ಮ್
ಹಾಗಾಗಿ ಆ ನಮಗೆ ಪರ್ಸನಲ್ ಆಗಿ ನಮ್ಮ ಜೀವನಕ್ಕೆ ನೆಗೆಟಿವ್ ಎನರ್ಜಿ ಬರಬಾರ್ದು, ಇನ್ನೊಬ್ಬರ ಕಣ್ಣ ದೃಷ್ಟಿ ಬೀಳಬಾರ್ದು, ಒಂದು ಆರ್ಥಿಕ ಅಭಿವೃದ್ಧಿ ಇರಬೇಕು ಅನ್ನೋ ಇದರಿಂದ ನಾವು ಕಟ್ಕೋಬೇಕು. ಆದರೆ ಆ ಪರ್ಸನಲ್ ಆಗಿ ನಾವು ನಮ್ಮ ಸ್ವಂತಕ್ಕೆ ಕೈಗೆ ಏನು ದಾರವನ್ನ ಕಟ್ಕೋತೀವಿ, ಅದಕ್ಕಿಂತ ಮುಂಚೆ ಅದನ್ನ ದೇವ್ರ ಮನೆಯಲ್ಲಿಟ್ಟು ಶ್ರೀಕೃಷ್ಣನ ವಿಗ್ರಹ ಫೋಟೋ ಅಥವಾ ಇಲ್ಲ ಅಂತಂದ್ರೆ ಮನಸ್ಸಲ್ಲೇ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹನ್ನೊಂದ್ಸಲ ಹೇಳ್ಬಿಟ್ಟು ಅದನ್ನ ಕೈಗೆ ಕಟ್ಕೊಳ್ಳೋದ್ರಿಂದ ನಮಗೂ ವರ್ಷ ವರ್ಷಾಂತರಕ್ಕೂ ಕೂಡ ಶ್ರೀರಕ್ಷೆ ಇರುತ್ತೆ. ಇನ್ನೂ ಒಂದು ವಿಶೇಷ ರಹಸ್ಯ ಏನು ಅಂತಂದ್ರೆ, ಆ ಒಂದು ನೂಲನ್ನ ಏನು ದೇವರ ಮನೆಯಲ್ಲಿ ಇಟ್ಟಿರ್ತೀವಿ, ಸಹೋದರರ ಕೈಗೆ ರಾಖಿ ಕಟ್ತೀವಿ. ರಾಖಿ ಕಟ್ಟಿ ಆದ್ಮೇಲೆ ಇನ್ನೂ ಒಂದು ನೂಲನ್ನ ಏನ್ ಮಾಡ್ಬೇಕು, ಮನೆಯ ಗೃಹಿಣಿಯರು ಆ ನೂಲಿಗೆ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಅದನ್ನ ಹಣ ಇಡುವಂತ ತಿಜೋರಿ ಏನಿರುತ್ತೆ, ಬೀರು ಅಂತ ಹೇಳ್ತೀವಿ, ಅದರ ಒಳಗಡೆ ಕ್ಯಾಶ್ ಏನಿಟ್ಟಿರ್ತೀರಾ ಅಲ್ಲಿ ಅದನ್ನ ಇಟ್ಟು ವರ್ಷದವರೆಗೂ ಅಲ್ಲೇ ಇಡಬೇಕು. ವರ್ಷ ಆದ್ಮೇಲೆ ಮರದ ಕೆಳಗಡೆ ವಿಸರ್ಜನೆ ಮಾಡಬೇಕು. ಅದು ನಮಗೆ ಫೈನಾನ್ಸ್ಗೆ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್ ಹ್ಮ್
ನಾವು ಓಡಾಡುವಂಥ ಗಾಡಿ ಇರ್ಬೋದು, ಕಾರ್ ಇರ್ಬೋದು, ಅಲ್ಲೊಂದು ನೂಲನ್ನ ಪೂಜೆ ಮಾಡಿಡ್ಬೇಕು.
ಹ್ಮ್ ಹ್ಮ್
ಅವತ್ತಿನ ದಿನ ನಾವು ನಮ್ಮ ಸಹೋದರರಿಗೆ, ನಾವು ಹಣ ಇಡುವಂಥ ಸ್ಥಳಗಳಿಗೆ, ನಾವು ಓಡಾಡುವಂಥ ವಾಹನದಲ್ಲಿ ಆ ಒಂದು ರಕ್ಷಾ ನೂಲನ್ನ ಇಟ್ಟಾಗ ವರ್ಷ ಪೂರ್ತಿ ನಮಗೆ ಪ್ರೊಟೆಕ್ಷನ್ ಇರುತ್ತೆ. ಇದು ಭಗವಂತನ ಆಶೀರ್ವಾದ.
ಇನ್ನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ತೀವಿ, ರಕ್ಷಾ ಬಂಧನ ಅಂದ್ರೆ ಆ ಹೋಳಿ ಹುಣ್ಣಿಮೆಲಿ ಹೇಗೆ ನಾವು ಕಲರ್ಫುಲ್ ಆಗಿ ಆಚರಿಸ್ತೀವೋ ಇದು ಹಾಗೆ ಕಲರ್ಫುಲ್ ಆಗಿ ಆಚರಣೆಯನ್ನ ಮಾಡ್ತಾರೆ.
ಹೌದು ಹೌದು ಹೌದು
ಬೇರೆ ಬೇರೆ ರೀತಿಯಾಗಿರುವಂಥ ರಾಖಿಗಳು ಬಂದಿರುತ್ತೆ. ಆ ಸೊ ಯಾವ ರಾಖಿಯನ್ನ ಕಟ್ಟುವಂಥದ್ದು ಸೂಕ್ತ, ಯಾವ ಬಣ್ಣದ್ದು, ನೂಲಿಂದೇನೆ ಉತ್ತಮನ ಅಥವಾ ಈಗ ಮಾರುಕಟ್ಟೆಗಳಲ್ಲಿ ವಿಧ ವಿಧವಾಗಿರುವಂಥ ರಾಖಿಗಳಿರುತ್ತೆ, ಕೆಲವರು ಚಿನ್ನದ್ದು ಹಾಕ್ತಿರ್ತಾರೆ, ಕೆಲವರು ಬೆಳ್ಳಿ ರಾಖಿಗಳನ್ನ ತಂದು ಕಟ್ತಾ ಇರ್ತಾರೆ, ಯಾವ್ದು ಉತ್ತಮ ಅಂತ ನೀವು ಹೇಳ್ತೀರಾ?
ಹೌದು. ಇದರಲ್ಲಿ ಶಾಸ್ತ್ರಬದ್ಧವಾಗಿ ನೋಡ್ಲಿಕ್ಕಾಗಿ ನಾವು ಹತ್ತಿಯ ನೂಲಿನಿಂದ ಮಾಡಿರುವಂತಹ, ಕಾಟನ್ ಥ್ರೆಡ್ಡಿನಿಂದ ಮಾಡಿರುವಂತಹ ನೂಲು ಅದು ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾಕೆಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅದಕ್ಕೆ ನಾವು ಲಿಂಕ್ ಮಾಡಿದಾಗ ಆ ದ್ರೌಪದಿ ಆ ಒಂದು ಸೀರೆಯನ್ನ ಶ್ರೀಕೃಷ್ಣ ಪರಮಾತ್ಮನ ಬೆರಳಿಗೆ ಸುತ್ತಿದ್ದು, ಹಾಗಾಗಿ ಆ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಇರುವಂಥದ್ದು. ಅದನ್ನ ಹೊರತುಪಡಿಸಿ ನಾವು ಶಾಸ್ತ್ರಕ್ಕೆ ವಿರುದ್ಧವಾಗಿ ವಿಭಿನ್ನವಾಗಿ ಹೋಗಬಾರ್ದು. ಈಗ ನೀವು ಹೇಳಿದಾಗೆ ಕಲರ್ಫುಲ್ ಆಗಿ ಪ್ಲಾಸ್ಟಿಕ್ ರಾಖಿಗಳಿರುತ್ತೆ, ಮತ್ತೊಂದು ಮಗದೊಂದು.
ಹೌದು.
ಚಿನ್ನ ಬೆಳ್ಳಿ ಅಂತ ಬಂದಾಗ ಅದು ನಮ್ಮ ಪರಸ್ಪರ ವಿಶ್ವಾಸ, ಅದಕ್ಕೆ ಯಾವ ಭೇದಗಳಿಲ್ಲ.
ಹ್ಮ್
ಅದನ್ನು ಬಿಟ್ಟು ನಾವು ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡಬಾರ್ದು, ಮತ್ತೆ ಕಪ್ಪು ಬಣ್ಣದ ರಾಖಿಯನ್ನು ಯೂಸ್ ಮಾಡಬಾರ್ದು, ಕಲರ್ ಕಲರ್ ರಾಖಿಯನ್ನು ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್
ಮಾಡಿದರೆ ಬಂಗಾರ ಬಣ್ಣದ್ದು, ಅದು ನೂಲಿಂದೇ ಆಗಿರಬೇಕು, ಕಾಟನ್.
ಹ್ಮ್ ಹ್ಮ್ ಹ್ಮ್
ಇದನ್ನು ಮಾಡಿದರೆ ಬಹಳ ಶ್ರೇಷ್ಠ ಅಂತ ಹೇಳಿ
ಬಂಗಾರ ಅಂದ್ರೆ ನಾವು ಅರಿಶಿಣವನ್ನ ಬಂಗಾರಕ್ಕೆ ಹೋಲಿಕೆ ಮಾಡ್ತೀವಿ, ಸೊ ಅದನ್ನ ಕೂಡ ಮಾಡಬಹುದಲ್ವಾ,
ಮಾಡ್ತೀವಿ. ಜೊತೆಗೆ ಮಾಡ್ಬೋದು, ಇಲ್ಲಾಂದ್ರೆ ಬಿಳಿಯ ಬಣ್ಣದ ದಾರಕ್ಕೆ ಅರಿಶಿಣದ ನೀರಿನಲ್ಲಿ ಅದನ್ನು ಅದ್ದಿ ಕೂಡ ಅದನ್ನು ಕೂಡ ಕಟ್ಟುವಂಥದ್ದು.
ಹಾಕಿ ಮಾಡ,
ಆಡಂಬರ ಬೇಡ, ಭಗವಂತನ ಕೃಪೆ ಅಂತೂ ಇದ್ದೇ ಇರುತ್ತೆ.
ಅದಕ್ಕೆ ಶಕ್ತಿ ತುಂಬಬೇಕು ಅಷ್ಟೇ, ಆಡಂಬರ ಅಲ್ಲ ಅಂತ ಹೇಳ್ತೀರಾ.
ಹೌದು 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 ಹೌದು
ಇನ್ನು ಕೊನೆಯದಾಗಿ ರಕ್ಷಾಬಂಧನಕ್ಕೆ ಸಂಬಂಧಪಟ್ಟಂತೆ ಯಾವ ಸಂದೇಶವನ್ನ ವೀಕ್ಷಕರಿಗೆ ಕೊಡ್ತೀರಾ ಗುರುಗಳೇ?
ಹೌದು. ವಿಶೇಷವಾಗಿ ನೋಡಿ ಏನಾಗುತ್ತೆ ಅಂತಂದ್ರೆ, ನಮಗೆ ಸಹೋದರಿ ಆ ದಿನ ರಕ್ಷಾಬಂಧನದ ದಿನ ಅಣ್ಣನಿಗೆ ಕಾಲ ಕಾಲಕ್ಕೂ ಒಳ್ಳೇದಾಗಬೇಕು, ಅವನಿಗೆ ಕೆಟ್ಟ ಕಣ್ಣು ದೃಷ್ಟಿ ಬೀಳಬಾರ್ದು, ಆರ್ಥಿಕವಾಗಿ ಹಿನ್ನಡೆಯಾಗಬಾರ್ದು, ಸಂತಾನ ಪ್ರಾಪ್ತಿ ಆಗ್ಬೇಕು, ಒಳ್ಳೇದಾಗಬೇಕು ಅನ್ನೋ ಮನಸ್ಸಿಂದ ಕಟ್ಟಿರ್ತಾರೆ. ಸಹೋದರನು ಕೂಡ ಸಹೋದರಿಗೆ ಆಶೀರ್ವಾದ ಮಾಡುವಂಥದ್ದು ಅವ್ರ ಜೀವನದಲ್ಲೂ ಒಳ್ಳೇದಾಗ್ಲಿ ಅಂತ. ಅದೇ ರೀತಿ ಮನೆಗೆ ಇನ್ನೊಂದು ವಸ್ತುವನ್ನ ತಂದಿಟ್ಕೊಂಡು ಪೂಜಿಸಿದ್ರೆ ಈ ಕ್ರಮವೇ ದಿನ ದಿನ ನಡೀತಾ ಇರುತ್ತೆ. ಅಂದ್ರೆ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಂಬರ್ ಕೂಡ ಕಾಣಿಸ್ತಾ ಇದೆ. ಅದನ್ನ ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ಮನೆಯ ಸದಸ್ಯರಿಗೆ, ಸಹೋದರ ಸಹೋದರಿ, ಅಕ್ಕ ಅಣ್ಣ ತಂಗಿ ಅಮ್ಮ, ಯಾರ್ಯಾರು ಮನೆಯಲ್ಲಿ ಸದಸ್ಯರಿರ್ತಾರೆ ಎಲ್ಲರ ಜೀವನದಲ್ಲಿ ಕೂಡ ಕಾಲ ಕಾಲಕ್ಕೆ ಏಳಿಗೆ ಆಗುತ್ತೆ. ಆರ್ಥಿಕ ಹಿನ್ನಡೆ ಆಗೋದಿಲ್ಲ, ಸಾಲ ಇಲ್ಲ, ಸೋಲ ಇಲ್ಲ. ಯಾವುದೇ ರೀತಿಯಾಗಿ ಆ ಸಾಲ ಅನ್ನೋದನ್ನ ಅದು ಬೇರ್ನಿಂದ ಕಿತ್ತಾಕುತ್ತೆ ಶ್ರೀಚಕ್ರ. ಸೋಲು ಅನ್ನೋದು ಅವ್ರ ಜೀವನದಲ್ಲಿ ಇರೋದಿಲ್ಲ. ದಿನದಿಂದ ದಿನಕ್ಕೆ ಅವರ ವ್ಯಾಪಾರ, ನೌಕರಿ ಏಳಿಗೆ ಅಭಿವೃದ್ಧಿ ಆಗುತ್ತೆ. ಈ ವಸ್ತುವನ್ನ ತರಿಸಿ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ.
ಅಂದ್ರೆ ನಾವು ನೋಡ್ತಾ ಇರ್ತೀವಿ, ರಕ್ಷಾಬಂಧನದ ದಿನ ರಕ್ಷೆ ದಾರವನ್ನ ಕಟ್ಟಿದ ತಕ್ಷಣನೇ ತಂಗಿ ಕೇಳುವಂಥದ್ದು ಏನು ಉಡುಗೊರೆ ಕೊಡ್ತೀಯ ಅಂತ.
ಹೌದು,
ಸೊ ಒಂದು ಉತ್ತಮವಾಗಿರೋ ಉಡುಗೊರೆ ಅಂದ್ರೆ ಈ ಶ್ರೀಚಕ್ರ ಅಂದ್ರೆ ತಪ್ಪಾಗ್ಲಾರ್ದು ಅನ್ಸುತ್ತೆ ಅಲ್ವಾ ಗುರುಗಳೇ?
ಖಂಡಿತ ಖಂಡಿತ ಖಂಡಿತ.
ಇನ್ನು ಇವತ್ತಿನ ಪಾಡ್ಕಾಸ್ಟ್ ಅಲ್ಲಿ ಸಾಕಷ್ಟು ವಿಚಾರವನ್ನ ರಕ್ಷಾ ಬಂಧನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇತಿಹಾಸ ಇದೆ, ಯಾಕೆ ಆಚರಣೆಯನ್ನ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ರಿ. ಧನ್ಯವಾದ.
ಹಾ, ಇನ್ನೊಂದು ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೊಂದು ಮಾತು ಹೇಳಿದ್ರಿ, ಅದಕ್ಕೆ ನಾನು ಇಂಟರಪ್ಟ್ ಮಾಡಿದೆ. ಇದು ಸಹೋದರ ಸಹೋದರಿಗೆ ಕೊಡುವಂತ ಗಿಫ್ಟ್ ಅಂತ ಹೇಳಿ. ಯಾವೆಲ್ಲ ವೀಕ್ಷಕರು ಸಹೋದರ ಸಹೋದರಿಯರು ಪಾಡ್ಕಾಸ್ಟ್ ನೋಡ್ತಾ ಇದ್ದಾರೆ, ಶ್ರೀಚಕ್ರವನ್ನ ಬುಕ್ ಮಾಡಿ ತಮ್ಮ ಸಹೋದರ ಸಹೋದರಿಯರಿಗೆ ಇದನ್ನ ಗಿಫ್ಟ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಅವರ ಜೀವನದಲ್ಲಿ ಬಹಳಷ್ಟು ಬೆಳಕು ಬರುತ್ತೆ. ಏನೇನೋ ಗಿಫ್ಟ್ಗಳನ್ನ ಕೊಡ್ತಿರ್ತೀವಿ ಅದು ಇದು ಅಂತ, ಅದು ಕೊನೆಗೆ ಮೂಲೆ ಸೇರುತ್ತೆ, ಕಸಕ್ಕೆ ಹೋಗುತ್ತೆ.
ಹೌದು,
ಬಟ್ ಶ್ರೀಚಕ್ರ ಅನ್ನೋದನ್ನ ಶಾಶ್ವತವಾಗಿ ದೇವರ ಮನೆಯಲ್ಲಿರೋದ್ರಿಂದ ಇಬ್ಬರ ಬಾಳಿನಲ್ಲೂ ಬಂಗಾರವೇ ಬಂಗಾರ.
ನಿಜ ಗುರುಗಳೇ ನೀವು ಹೇಳಿದ್ದು. ಧನ್ಯವಾದ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಆಚರಣೆಗಳು ಸುಖಾಸುಮ್ಮನೆ ಮಾಡಿರುವಂಥದ್ದಲ್ಲ, ಅದಕ್ಕೆ ಅದರದ್ದೇ ಆಗಿರುವಂತಹ ಆ ಪೌರಾಣಿಕ ಹಿನ್ನೆಲೆ ಇರುತ್ತೆ. ಹೀಗಾಗಿ ನಾವು ಅದನ್ನ ಸುಮ್ಮನೆ ಆಚರಣೆ ಮಾಡೋದಲ್ಲ, ಅರ್ಥಪೂರ್ಣವಾಗಿ ಆಚರಣೆ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ನಮ್ಮ ಬಾಳಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅನ್ನುವಂಥ ವಿಚಾರವನ್ನ ನೀವು ಕೂಡ ಸಾಕಷ್ಟು ತಿಳಿದುಕೊಂಡ್ರೆ ಅಂತ ಭಾವಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಶೇಷ JEEth MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ. ಇನ್ನಷ್ಟು ಇಂತಹ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಬೇಕು ಅಂದ್ರೆ ನಮ್ಮನ್ನ ಫಾಲೋ ಮಾಡ್ತಾ ಇರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಚಾರ ಇನ್ನೂ ನಾಲ್ಕು ಜನರಿಗೆ ಗೊತ್ತಾಗ್ಬೇಕಲ್ವಾ, ಹೀಗಾಗಿ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.